ಇವತ್ತಿನ ದಿನ ಘಟನಟ್ಟಿ ಗ್ರಾಮದಲ್ಲಿ ಬಸವೇಶ್ವರ ದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮೂರ ಜಾಣ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಗಮಿಸಿರುವಂಥ, ವೇದಿಕೆಯನ್ನು ಹಂಚಿಕೊಂಡಿರುವ ಅಧ್ಯಕ್ಷರಾದಿಯಾಗಿ ಎಲ್ಲರಲ್ಲಿಯೂ ಹಾಗೂ ಗ್ರಾಮದ ಸರ್ವರಲ್ಲಿಯೂ ವಂದಿಸುತ್ತಾ, ಇದು ಒಂದು ಬಹಳ ಗುರುತರವಾದ ಕಾರ್ಯಕ್ರಮ. ಸರ್ವಜ್ಞ ಕವಿ ಹೇಳ್ತಾನೆ, ಎಲ್ಲ ಬಲ್ಲವರಿಲ್ಲ, ಎಲ್ಲ ಬಲ್ಲವರಿಲ್ಲ, ಬಲ್ಲಿದರು ಬಹಳಿಲ್ಲ, ಬಲ್ಲಿದರು ಬಹಳಿಲ್ಲ, ಬಲ್ಲಿದರಿಗೆ ಬಲವಿಲ್ಲ, ಸಾಹಿತ್ಯ ಎಲ್ಲರಿಗಿಲ್ಲ ಸರ್ವಜ್ಞ ಅಂತ ಹೇಳ್ತಾನೆ. ಅಂದ್ರ ಇಲ್ಲೆಲ್ಲ ಕುಂತದಿವಲ್ಲ, ನಿಮ್ಮನ್ನ ಹಿಡಿದು ನಮ್ಮವರೆಗೂ ಎಲ್ಲರೂ ಎಲ್ಲರೂ ಬಲ್ಲವರಿಲ್ಲ. ನಾವು ಬಲ್ಲವರು ಬಹಳಿಲ್ಲ, ಬಲ್ಲವರು ಜಾಸ್ತಿ ಇಲ್ಲ. ಅದಕ್ಕಾಗಿ ಬಲ್ಲವರನ್ನ ಇಲ್ಲಿ ಸ್ವಲ್ಪ ಜನರನ್ನು ಕೂರ್ಸ್ಯಾರ, ಒಂದು 10-15 ಜನರನ್ನು ಕೂರ್ಸ್ಯಾರ. ಯಾಕಂದ್ರ ಪ್ರತಿ ಸ್ಕೂಲ್ನಿಂದ ಒಬ್ರು ಇಬ್ಬರನ್ನ ಆಯ್ಕೆ ಮಾಡಿದಾರ. ಅವ್ರು ಬಲ್ಲವರು ಇಷ್ಟ ಜನ ಅದಾರ. ಈಗ ಬಲ್ಲಿದರಿಗೆ ಬಲವಿಲ್ಲ ಅಂತ ಮೊದಲು ಅವನು ಸರ್ವಜ್ಞನ ಕಾಲದಾಗ ಬಲ ಇರ್ಲಿಲ್ಲ, ಆದ್ರೆ ಈಗ ಎಲ್ಲರಿಗೆ ಬಲ ಆಯ್ತು ಇವರಿಗೆ. ಇವರಿಗೆ ಬಲ ಬೆಂಬಲವಾಗಿ ಇಡೀ ಘಟ್ನಟ್ಟಿ ಗ್ರಾಮದ ಜನತೆನ ಇವ್ರನ್ನ ನಿಮ್ಮೂರಿನ ಜಾಣರನ್ನಾಗಿ ಮಾಡಬೇಕನ್ನೋ ಸದುದ್ದೇಶದಿಂದ ಅವರಿಗೆ ಬೆಂಬಲವಾಗಿ ನಿಂತಿದ್ದಾರೆ. ಸಾಹಿತ್ಯ ಎಲ್ಲರಿಗಿಲ್ಲ ಸರ್ವಜ್ಞ ಅಂತ ಹೇಳ್ತಾರೆ. ಅದಕ್ಕಾಗಿ ಇದೊಂದು ಬಹಳ ಗುರುತರವಾದಂಥ ಕಾರ್ಯಕ್ರಮ ಇದೆ. ಯಾಕಂದ್ರೆ ಇವರು ಎಲ್ಲ ಕಡೆಯಿಂದ ಜಾಣ ಜಾಣಿಯರು ಇಲ್ಲಿ ಆಗಮಿಸಿದ್ದಾರೆ. ಇವರು ಇಲ್ಲಿಗೆ ಬಂದು ನಿಮ್ಮೂರಿನ ಜಾಣರಾಗಿ ಇದರಲ್ಲಿ ಆಯ್ಕೆಯಾಗಿ ಹೋಗ್ತಾರೆ. ಇವರೆಲ್ಲರಲ್ಲೂ ಯಾರಿಗೆ ಸೋಲು ಅಥವಾ ಗೆಲುವು ಸಾಮಾನ್ಯವಾಗಿ ಇದ್ದೇ ಇರ್ತತಿ. ಅದರೊಳಗಡೆ ಯಾರು ಬೇಕಾದರೂ ಗೆಲ್ಲಬಹುದು, ಯಾರು ಬೇಕಾದರೂ ಸೋಲ್ಬಹುದು. ಆದರೆ ಈ ವೇದಿಕೆಯನ್ನು ಹಂಚಿಕೊಂಡು ಇಲ್ಲಿವರೆಗೂ ನಿಮ್ಮ ಪ್ರತಿಭೆಯನ್ನ ಗುರುತಿಸ್ಕೊಂಡು ಬಂದಿದ್ದೀರಲ್ಲ, ಇದು ಬಹಳ ಮಹತ್ವದಿದೆ. ಇದರ ಜೊತೆಗೆ ಈಗಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಸಾಕಷ್ಟು ಮುಂದುವರಿತಾ ಇದೆ. ಅದರ ಜೊತೆಗೆ ನಾವು ಬಹಳ ಮೌಲ್ಯಯುತವಾಗಿ ನೈತಿಕ ಮೌಲ್ಯಗಳನ್ನ ಬೆಳೆಸ್ಕೊಂಡು ಒಳ್ಳೆ ವ್ಯಕ್ತಿಗಳಾಗಬೇಕಾಗಿದೆ. ಬರೀ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಜ್ಞಾನದ ಬೆನ್ನನ್ನು ಹತ್ತಿದೀವಿ, ಜ್ಞಾನದ ಬೆನ್ನನ್ನು ಹತ್ತಿದೀವಿ, ಆದ್ರೆ ಮೌಲ್ಯವನ್ನು ನಾವು ಕಳ್ಕೊತಾ ಇದೀವಿ. ಅದಕ್ಕೆ ಹೇಳ್ತಾರೆ ಹಿರಿಯರು, ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತ. ಓದುವುದು 25% ಆದ್ರ ಬುದ್ಧಿ ಮುಕ್ಕಾಲು, ಅಂದ್ರೆ ಮೌಲ್ಯಗಳು 0.75% ಆಗಿರ್ಬೇಕಾಗ್ತದೆ. ಯಾಕಂದ್ರ ಪ್ರತಿಯೊಬ್ಬರಿಗೂ ಮೌಲ್ಯದಿಂದನೇ ಜೀವನ ಮತ್ತು ಅವರ ಬದುಕುಗಳು ಸಾಗ್ತಾವ. ಅದಕ್ಕೊಂದು ಸಣ್ಣ ಉದಾಹರಣೆಯನ್ನು ಹೇಳ್ತೀನಿ ನಾನು. ಒಬ್ಬ ಉನ್ನತ ಅಧಿಕಾರಿಯಾದಂತ SP ಆಗಿದ್ದ ಅವನು ಒಂದು ಬಸ್ ಸ್ಟ್ಯಾಂಡ್ ನಲ್ಲಿ ಒಬ್ರು ಶಿಕ್ಷಕರು ಕುಂತಿದ್ರು. ಆ ಶಿಕ್ಷಕರನ್ನ ಗುರುತಿಸಿದವ. ಗುರುತಿಸಿ ಬಂದು ಕಾಲಿಗೆ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿದಾಗ ಆ ಶಿಕ್ಷಕರು ಅವನನ್ನ ಗುರುತು ಹಿಡ್ಲಿಲ್ಲ. ಅವ್ರು ಯಾರಪ್ಪ ನೀ ಅಂದ್ರು. ಇಲ್ಲ ಗುರುಗಳೇ, ನಿಮ್ಮ ಕೈಯಾಗ ನಾ ಕಲ್ತು ಹೋದಂತ ಹುಡುಗದನಿ, ನಾ ಈಗ ಒಂದ ಜಿಲ್ಲೆಯ SP ಆಗೇನಿ, SP ಆಗಿ ಉನ್ನತ ಅಧಿಕಾರದಲ್ಲಿದ್ದೇನೆ. ಆದ್ರ ನೀವು ಒಂದು ಕಲಿಸಿದ ಪಾಠದಿಂದ ನಾ ಈ ಉನ್ನತ ವ್ಯಕ್ತಿಗಾಗೇನಿ, ಇಲ್ಲದೆ ಇದ್ರೆ ನಾನು ಒಬ್ಬ ದೊಡ್ಡ ಕಳ್ಳ ಆಗ್ತಿದ್ನೇನೋ ಅಂತ ಹೇಳಿದ. ಯಾಕಪ್ಪ ನೀ ಏನ್ ಘಟನೆ ಅದ ಅಂದ್ರ. ಅಂದಾಗ ಅವರ ಕ್ಲಾಸ್ನಲ್ಲಿ ತರಗತಿಯಲ್ಲಿ ಒಬ್ಬ ವಿದ್ಯಾರ್ಥಿ ಏನ್ ಮಾಡಿದ್ದಂದ್ರ ಒಂದು ಒಳ್ಳೆ ಗಡಿಯಾರವನ್ನು ಕೊಂಡು ತಂದಿದ್ದ. ತಂದು ಅವನು ತನ್ನ ಬ್ಯಾಗಲ್ಲಿ ಇಟ್ಕೊಂಡಿದ್ದ. ಆ ಗಡಿಯಾರವನ್ನ ಈ SP ಆದಂತ ಹುಡುಗ ಕಳ್ತನ ಮಾಡಿದ್ದ. ಅವ್ನು. ಕಳ್ತನ ಮಾಡಿದಾಗ ಆ ಹುಡುಗಿದ್ದವ ಬಂದ, ನನ್ನ ಗಡಿಯಾರ ಯಾರೋ ಕದ್ದಾರ್ರಿ ಅಂತ ಅವ್ರ ಶಿಕ್ಷಕರಿಗೆ ಬಂದು ಹೇಳಿದ. ಹೇಳಿದ ಮೇಲೆ ಅವ್ರ ಶಿಕ್ಷಕರು ಏನ್ ಮಾಡ್ರು, ಅವ್ರ ಎಲ್ಲರಿಗೂ ಒಂದೊಂದು ಬಟ್ಟೆ ಕೊಟ್ರು ಕಣ್ಣಿಗೆ ಕಟ್ಕೊಳಕ. ಎಲ್ಲಾ ವಿದ್ಯಾರ್ಥಿಗಳಿಗೆ ಒಂದೊಂದು ಬಟ್ಟೆ ಕೊಟ್ಟು ಆ ಬಟ್ಟೆಯನ್ನು ಕಟ್ಟಿದ ಮೇಲತ್ತ ಅವ್ರ ಎಲ್ಲಾರ್ದು ಜೇಬುಗಳನ್ನು ಚೆಕ್ ಮಾಡ್ರು. ಚೆಕ್ ಮಾಡಿದಾಗ ಒಬ್ಬ ವಿದ್ಯಾರ್ಥಿ ಜೇಬಿನ್ಯಾಗ ಚೆಕ್ ಇತ್ತದ. ಅಂದ್ರೆ ಈ ವಿದ್ಯಾರ್ಥಿ ಜೇಬಿನ್ಯಾಗ ಇತ್ತ. ಅವರ ಬಟ್ಟೆ ಯಾಕೆ ಕಟ್ರಂದ್ರ ಯಾವ ಕಳ್ಳದ ಅನ್ನೋದು ಉಳಿದ ಹುಡುಗರಿಗೆ ಗೊತ್ತಾದ್ರ ಆ ವಿದ್ಯಾರ್ಥಿ ಮೇಲೆ ಕೆಟ್ಟ ಪರಿಣಾಮ ಬೀರ್ತೈತೆ ಅನ್ನುವಂತ ಉದ್ದೇಶದಿಂದ ಅವರ ಬಟ್ಟೆ ಕಟ್ಟಿ ಆ ಗಡಿಯಾರವನ್ನ ತೆಗೆದ ಯಾವ ವಿದ್ಯಾರ್ಥಿದಿತ್ತು ಅವ್ರಿಗೆ ಕೊಟ್ರ. ಕೊಟ್ಟ ಮೇಲತ್ತ ನಾನಾ ಕದ್ದಿದ್ನಿ, ನನ್ನ ಜೇಬಿನಾಗಿಂದ ನೀವು ತೆಗೆದು ಕೊಟ್ರಿ, ಆದ್ರ ಅವತ್ತು ನನ್ನ ಮಾನ ಕಾಪಾಡ್ರಿ ನೀವ. ಆ ನಾ ಕಳ್ಳಾಗ ಹೋಗಿ ಈಗಿನ ಮಾಡುವಂತ ಕಳ್ಳರನ್ನ ಹಿಡಿಯುವ ವ್ಯಕ್ತಿ ಆಗೇನಿ ಅಂದ. ಆ ಹುಡುಗ ನೀನನ ಅಂತ ಕೇಳ್ರ ಅವ್ರು ಶಿಕ್ಷಕರು. ಯಾಕ್ರಿ ನಿಮ್ಗೆ ಗೊತ್ತಿಲ್ಲ ಅಂದ್ರ, ನಾನು ಕೂಡ ಅವತ್ತು ಕಣ್ಣಿಗೆ ಬಟ್ಟೆ ಕಟ್ಕೊಂಡ ನಿನ್ ಚೆಕ್ ಮಾಡಿ ಅಂತ ಹೇಳ್ರ. ಅಂದ್ರ ಅವರು ಕೂಡ ಆ ವಿದ್ಯಾರ್ಥಿ ಯಾವದ ನನಗೂ ಕೂಡ ಕೆಟ್ಟ ಭಾವನೆ ಬರಬಾರ್ದು ಅನ್ನುವಂತ ಸದುದ್ದೇಶದಿಂದ ಅವ್ರು ಏನ್ ಮಾಡ್ರಂತ, ಆ ವಿದ್ಯಾರ್ಥಿದು ತಾವು ಕಣ್ಣಿಗೆ ಬಟ್ಟೆಯನ್ನ ಕಟ್ಟಿಕೊಂಡ ಏನ್ ಮಾಡ್ರು, ಆ ವಿದ್ಯಾರ್ಥಿನ ಇದನ್ನ ಮಾಡ್ರು. ಆ ರೀತಿ ಒಳ್ಳೆಯ ನೈತಿಕ ಮೌಲ್ಯವನ್ನ ಕಲೀರಿ. ಆ ನೈತಿಕ ಮೌಲ್ಯಗಳನ್ನ ನಾವು ಕಲಿತ್ರ ಒಳ್ಳೆಯ ವ್ಯಕ್ತಿಗಳಾಗಕ್ ಸಾಧ್ಯತೆ. ಅದಕ್ಕಾಗಿ ಕವಿಗಳು ಹೇಳ್ತಾರೋ, ಯಾರ ಬರದ ಕವನವಾದರೇನು, ಯಾರೇ ಬರದ ಕವನವಾದರೇನು, ಒಮ್ಮೆ ಓದಿದರೆ ಸಾಕು. ಅದಕ್ಕೆ ಯಾರ ಹೆತ್ತ ಮಕ್ಕಳಾದರೇನು, ಯಾರ ಹೆತ್ತ ಮಕ್ಕಳಾದರೇನು, ಆ ಮಕ್ಕಳನ್ನು ವೇದಿಕೆಗೆ ಕರೆಸಿ ಅವರ ಜಾಣ್ಮೆಯನ್ನು ಗುರುತಿಸಿ ಅವರಿಗೆ ಬಹುಮಾನವನ್ನು ಕೊಟ್ಟರಾಯ್ತು ಅಂತ ಹೇಳ್ತಾರೆ. ಈ ಜ್ಞಾನ ಅನ್ನೋದು ಸಾಗರದಷ್ಟೈತಿ. ನಮ್ಮ ಕಣ್ಣಿಗೆ ಒಂದು ಪಾತ್ರೆಯಲ್ಲಿ ಇರುವಷ್ಟು ಕಾಣ್ತೈತಿ. ನಮ್ಮ ಜೀವನ ಪರ್ಯಂತರ ಒಂದು ಸ್ಪೂನ್ನಾಗಿರುವಷ್ಟನ್ನು ಪಡ್ಕೊಳಕ್ ಅಷ್ಟ ಸಾಧ್ಯತೆ. ಇಂಥ ಗುರುತರವಾದಂಥ ಕಾರ್ಯಕ್ರಮವನ್ನು ಇಲ್ಲಿ ಮಾಡಿದಾರ. ಮಾಡಿ ಆಕಸ್ಮಿಕವಾಗಿ ಬಂದಂತ ನನ್ನನ್ನ ಕರೆಸಿ ಈ ವೇದಿಕೆಯಲ್ಲಿ ಕೂರಿಸಿ ಒಂದೆರಡು ಮಾತುಗಳನ್ನ ಆಡಲು ಅವಕಾಶ ಕೊಟ್ಟಂತ ಈ ವೇದಿಕೆಗೆ ವಂದಿಸಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.
Incoming voice call from Old Number on 6.